ಮಾಡುವಂಥ ಕೆಲಸಗಳು, ಸಮಾಜದಲ್ಲಿ ದಿನನಿತ್ಯ ನಡೆಯುವಂಥ ಕೆಲಸಗಳು ಜನರ ಬಳಿಗೆ ಕೊಂಡೊಯ್ಯುವಂಥ ಕೆಲಸ ಇದು. ಉತ್ತಮವಾದ ಸೇವೆ ಮಾಡ್ತಾ ಇದ್ದಾರೆ ಪ್ರಶಾಂತ್ ಗೌಡರು. ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಆಗಲಿ ನ್ಯೂಸ್ 81. ಮತ್ತು ಈ ದೇಶದಲ್ಲಿ ನಡೆಯುವಂಥ ಒಳ್ಳೊಳ್ಳೆ ಕೆಲಸಗಳು ತೋರಿಸ್ತಾರೆ. ಮತ್ತು ಈ ದೇಶದಲ್ಲಿ ಆಗಬಾರ್ದಂಥ ಅನಾಹುತಗಳನ್ನು ಕೂಡ ಈ ನ್ಯೂಸ್ನವರು ತೋರಿಸ್ತಾರೆ. ಖಡ್ಗ ಎಷ್ಟು ಹರಿತನೋ ಒಳ್ಳೆಯ ಸೌಲಭ್ಯಗಳು ಮತ್ತು ಸೇವೆಗಳು ಇವರಿಂದ ಸಿಗಲಿ, ಒಳ್ಳೆಯದಾಗಲಿ, ನ್ಯೂಸ್ 18ಗೆ ಶುಭವಾಗಲಿ ಅಂತ ನಾನು ಹೇಳ್ತೀನಿ.